ರೀತಿಯಲ್ಲಿ ನಮ್ಮ ದೇಶದ ಒಂದು ಸಮಾನ ಮಾನವತಾವಾದ ಅಂತಕ್ಕಂಥ ವಿಚಾರವನ್ನು ಏನು ಮಾನವತಾವಾದಿಗಳು ಎತ್ತಿಡಿದ್ರು, ಅವೆಲ್ಲವೂ ಸಂಪೂರ್ಣವಾಗಿ ನಶಿಸಿ ಹೋಗ್ತಾ ಇರತಕ್ಕಂಥ ಒಂದು ಸಂದರ್ಭದಲ್ಲಿ ಇಂತಹ ಸಮ್ಮೇಳನ ಸಮಾಜಕ್ಕೆ ಒಂದು ಬಹಳ ಮುಖ್ಯವಾದ ವಿಚಾರ ಆಗಿದೆ. ಮತ್ತು ಮನುಕುಲದಲ್ಲಿ ಏನೇನೋ ಧರ್ಮಗಳು, ಜಾತಿ, ವರ್ಗ, ಧರ್ಮ ಅಂಥೇಳಿ ಭಿನ್ನ ಭಾವಗಳನ್ನು ಬಿತ್ತಿ ಸಮಾಜವನ್ನು ಒಡೆಯುತ್ತಾ ಇರತಕ್ಕಂಥ ಒಂದು ವಿಚಾರವನ್ನು ತಳ್ಳಿ ಹಾಕಿ ಮಾನವ ಜನಾಂಗಕ್ಕೆ ಒಂದು ಒಳ್ಳೆಯ ವಿಚಾರವನ್ನು ಕೊಡ್ತಕ್ಕಂಥ ಬುದ್ಧಿಜೀವಿಗಳು ಅಥವಾ ಮಾನವತಾವಾದಿಗಳ ಒಂದು ಒಕ್ಕೂಟದ ಸಮ್ಮೇಳನದಲ್ಲಿ ನಾವೆಲ್ಲರೂ ಭಾಗವಹಿಸಬೇಕು ಅನ್ನೋದು ನನ್ನ ಆಶಯ. ಮತ್ತು ಆ ವಿಚಾರದ ಹಾದಿಯಲ್ಲಿ ಮುಂದೆ ಜಗತ್ತು ಅಥವಾ ದೇಶ ಆ ದಿಕ್ಕಲ್ಲಿ ನಡ್ಕೊಂಡು ಹೋಗಬೇಕು ಅನ್ನೋ ದೃಷ್ಟಿಯಲ್ಲಿ ಎಲ್ಲರೂ ಈ ವಿಚಾರದಲ್ಲಿ ಭಾಗವಹಿಸಬೇಕು ಅಂತ ನಾನು ಇಷ್ಟಪಡ್ತೀನಿ.